ಭರವಸೆ ಕಳ್ಕೋಬೇಡ, ದೇವ್ರಿದ್ದಾನೆ ಅಂತ ಕೈ ಅಮುಕಿದರು. ಅಲ್ಲಿ ತಾಯ್ತನದ ಪ್ರೀತಿ ಇತ್ತು. ದಯಾನಂದ್ ಕಾಫಿ ಕುಡಿಯುತ್ತಾ ಕೂತಿದ್ದರು. ರಾಹುಲ್ ಮತ್ತು ನಿಕ್ಕಿ ಇಬ್ಬರು ಆಸ್ಪತ್ರೆಯಿಂದ ಮನೆಗೆ ಬಂದರು. ಪ್ರತಿ ಸಾರಿ ಹೀಗೆ ಬರುವಾಗಲೂ ಅವರಿಗೆ ಏನನ್ನು ಹೇಳಲಿ ಅನ್ನೋದೇ ನಿಕ್ಕಿಯನ್ನು ಕಾಡುತ್ತಾ ಇತ್ತು. ಅವರ ತಾಳ್ಮೆಗೆ, ಅವರ ಸಹಕಾರಕ್ಕೆ ನನ್ನಿಂದ ಒಂದು ಮಗು ಕೊಡಲಿಕ್ಕಾಗಲಿಲ್ವಲ್ಲ ಅಂತ ನೋವಾಗುತ್ತಿತ್ತು. ಇವತ್ತು ಆಸ್ಪತ್ರೆಗೆ ಹೋಗಿದ್ದ ವಿಚಾರ ಅತ್ತೆಗೆ ಗೊತ್ತಿತ್ತು. ಹಾಗಾಗಿ ನಿಕ್ಕಿ ಅಂತಕದಲ್ಲೇ ಒಳಗೆ ಬಂದಳು. ಅಲ್ಲಿ ಗೀತಾ ನೇರವಾಗಿ ಏನೂ ಅನ್ನಲಿಲ್ಲ. ನಿಕ್ಕಿ, ನಿಮ್ಮ ಅಕ್ಕನಿಗೆ ಗಂಡು ಬರುತ್ತೆ ಅಂತ ಹೋದಿಯಲ್ಲ, ಏನಾಯಿತು ಅಂದಳು. ನಿಕ್ಕಿ, ಇಲ್ಲ ಅತ್ತೆ, ಆಗಲಿಲ್ಲ. ಮೊದಲು ಹುಡುಗ ಒಪ್ಪಿದ್ರು, ಆದರೆ ಆಮೇಲೆ ಗೊತ್ತಲ್ಲ ಅವಳಿಗೆ ಕಿವಿ ಕೇಳಲ್ಲ ಅನ್ನೋ ವಿಚಾರಕ್ಕೆ ಬೇಡ ಅಂದು ಹೋದ್ರಂತೆ. ಅಂದುಕೊಂಡ ಹಾಗೆ ಏನೂ ಆಗಲಿಲ್ಲ. ಏನು ಮಾಡೋದು, ಅವಳಿಗೆ ಗಂಡು ಸೆಟ್ ಆಗ್ತಾನೇ ಇಲ್ಲ ಅಂದಳು. ಗೀತಾ ಅಂದಳು, ಏನೋ ಆ ಹುಡುಗಿ ದುರಾದೃಷ್ಟ. ಆದರೆ ನೀನು ಅಲ್ಲಿಂದ ಏನೋ ಆಸ್ಪತ್ರೆಗೆ ಟೆಸ್ಟ್ ಇದೆ ಹೋಗಬೇಕು ಅಂತ ಅಂದಿಯಲ್ಲ, ಏನಾಯಿತು? ಡಾಕ್ಟ್ರು ಏನಂದರು? ನಿಕ್ಕಿಗೆ ಏನು ಹೇಳಬೇಕು ಅಂತ ಬಾಯಿ ಬರಲಿಲ್ಲ. ಅವಳ ಪರವಾಗಿ ರಾಹುಲ್ ಅಂದ, ಎಲ್ಲ ಥರ ಟೆಸ್ಟ್ ಮಾಡಿದ್ದಾರೆ, ರಿಪೋರ್ಟ್ಸ್ ಎಲ್ಲ ನೋಡಿ ಹೇಳ್ತೀನಿ ಅಂದಿದ್ದಾರೆ, ಮತ್ತೆ ಹೋಗಬೇಕಾಗತ್ತೆ ಅಂದು ಬ್ಯಾಲೆನ್ಸ್ ಮಾಡಿದ. ನಿಕ್ಕಿಗೆ ಬೇಸರವಾಯಿತು. ಆದರೆ ಅತ್ತೆ ಮಾವನ ಎದುರು ಮತ್ತದೇ ಎಕ್ಸ್ಕ್ಯೂಸ್ ಕೇಳಬೇಕಲ್ಲ ಅನ್ನೋ ತಳಮಳ. ಅವನು ಕೊನೆ ಮಾಡಿದ. ಆದರೂ ದಯಾನಂದ್ ಇವತ್ತು ತುಟಿ ಅಂಚಿಗೆ ಬಂದ ಮಾತಿಗೆ ಜೀವ ಕೊಟ್ಟೇ ಬಿಟ್ಟ. ಹೊಸದಾಗಿ ಇನ್ನೇನು ಹೇಳ್ತಾರೆ, ಅದನ್ನೇ ಹೇಳಬೇಕಾಗುತ್ತೆ ಅಷ್ಟೇನೆ. ಡಾಕ್ಟ್ರು ಬದಲಾಗ್ತಾರೆ, ಆದರೆ ಪೇಷಂಟ್ ಬದಲಾಗೋದಿಲ್ವಲ್ಲ ಅಂತ ಚುಚ್ಚಿದಾಗ ನಿಕ್ಕಿಗೆ ಕಣ್ಣೀರು ತಡೆಯಲಾಗಲಿಲ್ಲ. ಮಾವ ಹಾಗಂದಿದ್ರಲ್ಲಿ ಯಾವ ತಪ್ಪು ಇರಲಿಲ್ಲ. ಅವರು ತಾಳ್ಮೆಗೆಟ್ಟಿದ್ದರಲ್ಲಿ ಯಾವ ದೋಷವೂ ಇಲ್ಲ. ತಪ್ಪೆಲ್ಲ ನಂದೇ ಅಂದುಕೊಂಡು ನಿಕ್ಕಿ ಒಳಗೆ ನಡೆದೇ ಬಿಟ್ಟಳು. ಅವಳಿಗೆ ನೋವಾಗಿದೆ ಅನ್ನೋದು ರಾಹುಲ್ಗೆ ಅರ್ಥವಾಯಿತು. ಯಥಾಪ್ರಕಾರ ಅವಳನ್ನು ಸಂತೈಸಲು ರಾಹುಲ್ ಚಡಪಡಿಸಿ ರೂಮ್ ಕಡೆ ಓಡಿದ. ದಯಾನಂದ್ ಅಸಹನೆಯಲ್ಲೇ ಇದ್ದರು. ಯಾಕೆ ಹೀಗಂದ್ರಿ ಅಂತ ಗೀತಾ ಅವನ ಕಡೆ ನೋಡಿದಳು. ದಯಾನಂದ್ ತನ್ನ ಸಹನೆಗೂ ಮಿತಿಯಿದೆ ಅನ್ನುವಂತೆ ಅಲ್ಲಿಂದ ಎದ್ದು ನಡೆದರು. ಅವನಲ್ಲಿ ಇಷ್ಟು ದಿನ ನಡೆಯುತ್ತಿದ್ದ ಒಂದು ಆಲೋಚನೆಗೆ ಮೂರ್ತ ರೂಪ ತಂದ್ಬಿಟ್ಟಿತ್ತು. ದಯಾನಂದ್ ವಾಚ್ ಕಟ್ಕೊಂಡು ಬಂದು ಹೆಂಡತಿಯನ್ನು ಕೂಗಿದ. ಗೀತಾ, ರೆಡಿನಾ? ಬೇಗ ಬಾ, ಲೇಟಾಗುತ್ತೆ ಅಂತ ಅವಸರಿಸುತ್ತಾ ನಿಂತ. ಡ್ರೆಸ್ ಆಗಿ ಬಂದ ಗೀತಾ ಅಲ್ಲಿಂದ ಹೊರಡುವ ಮುನ್ನ ದಯಾನಂದನನ್ನು ಕೇಳಿದಳು. ಎಲ್ಲ ಚೆನ್ನಾಗಿ ಯೋಚನೆ ಮಾಡಿದ್ದೀರಾ ಅಂದ್ಲು ಹಿಂಜರಿಕೆಯಲ್ಲಿ. ದಯಾನಂದ್ ಸಿಡಿಮಿಡಿಗೊಳ್ಳುತ್ತಾ ಅಂದ, ಎಲ್ಲ ಯೋಚನೆ ಮಾಡದೆ ಹೊರಟು ನಿಂತಿದ್ದೀನಾ? ಎಲ್ಲ ಯೋಚನೆ ಮಾಡಿ ಹೊರಟಿದ್ದಾಗಿದೆ. ಎಲ್ಲ ಸರಿ ಇದೆ ಅಂದಮೇಲೆ ಮುಂದೆ ಹೆಜ್ಜೆ ಇಟ್ಟಿರೋದು. ನೀನು ಸುಮ್ಮನೆ ಬಾ ಅಂತ ಮುಂದೆ ಹೆಜ್ಜೆ ಹಾಕಿದ. ಗೀತಾಳಿಗೆ ಒಳಗೆ ತಳಮಳ ಹೆಚ್ಚಾಯಿತು. ಅವಳು ಮತ್ತೆ ಅವನನ್ನು ಕೇಳಿದಳು, ಅಲ್ಲ, ಸಂಕಟ ನನಗೂ ಇದೆ, ಆದರೆ ಈ ನಿರ್ಧಾರ ತಗೊಳ್ಳೋದು ಹೇಗೆ ಅಂತ.
ಒಂದು ಸಣ್ಣ ದ್ವಂದ್ವ ಅಷ್ಟೇನೆ. ಆಮೇಲೆ ಒಂದು ಹೋಗಿ ಇನ್ನೊಂದಾಗೋದು ಬೇಡ ಅಂದಳು ಆತಂಕದಲ್ಲಿ. ದಯಾನಂದ್ ಸ್ಪಷ್ಟವಾದ ಮಾತಿನಲ್ಲಿ ಅಂದ, ನೋಡು, ನಮ್ಮ ಜೀವನ ಒಂದನ್ನೇ ನೋಡ್ತಾ ಇಲ್ಲ. ನಾವು ರಾಹುಲ್ ಜೀವನ ನೋಡೋದು ಬೇಡವಾ? ಅವನ ಮುಂದಿನ ಜೀವನ ಹೇಗೆ ಹೇಳು? ಅವನದು ಅಂತ ಅನ್ನೋಕೆ ಒಂದು ಜೀವ ಬೇಡವಾ? ನಾವು ಇಷ್ಟು ದಿನ ಕಾದಿದ್ವಿ. ಈಗ ನಾವು ಬೇರೆ ನಿರ್ಧಾರ ತಗೊಂಡ್ರೆ ಅದನ್ನು ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ ಗೀತಾ. ನೀನು ಸುಮ್ಮನೆ ನಡೆ ಅಂತ ಮುನ್ನಡೆದು ಬಿಟ್ಟ. ಗೀತಾ ಮತ್ತೆ ಮಾತನಾಡೋ ಹಾಗಿರಲಿಲ್ಲ. ಅವರು ಹೊರಟಿದ್ದು ದಯಾನಂದ್ ತಂಗಿ ವೇದಾವತಿ ಮನೆಗೆ. ಆದರೆ ಬಾಗಿಲಲ್ಲಿ ಬಂದವರನ್ನು ನೋಡಿ ದಯಾನಂದ್ ಹಾಗೆ ಗಕ್ಕನೆ ನಿಂತುಬಿಟ್ಟ. ಅಲ್ಲಿ ಬಂದದ್ದು ಬೇರೆ ಯಾರೂ ಅಲ್ಲ, ತನ್ನ ಮಗಳು ಕನಕ. ದಯಾನಂದ್ ಮಗಳ ಕಡೆ ನೋಡುತ್ತಲೇ ಕನಕ ಪೆಚ್ಚು ಪೆಚ್ಚಾಗಿ ನಗುತ್ತಾ, ಅಪ್ಪ, ಆಟೋದವನು ಚಿಲ್ಲರೆ ಇಲ್ಲ ಅಂತಿದ್ದಾನೆ, ನಿಮ್ಮ ಹತ್ರ ಚಿಲ್ಲರೆ ಇದೆಯಾ ಅಂತ ಮಗು ಹಿಡಿದುಕೊಂಡು ಅಪ್ಪನ ಕಡೆ ನೋಡಿದಳು. ದಯಾನಂದ್ ಬಂದು, ನಾನು ಕೊಡ್ತೀನಿ ಬಾ ಈ ಕಡೆ ಅಂತ ಹೇಳಿ ಆಟೋಗೆ ದುಡ್ಡು ಕೊಟ್ಟು ಆಟೋ ಹೋಗ್ತಿದ್ದ ಹಾಗೆ ಅವಳ ಕೈಯಲ್ಲಿದ್ದ ಮಗು ಅವನಿಗೆ ಅಪ್ಯಾಯಮಾನ ಅನ್ನಿಸಿಬಿಟ್ಟಿತ್ತು. ಎಷ್ಟೇ ಆಗಲಿ ಮೊಮ್ಮಗು ಬೇರೆ. ಮಗನ ಕಡೆಯಿಂದ ಮೊಮ್ಮಗು ಇಲ್ಲ ಅನ್ನೋದು ಬಿಟ್ಟರೆ ಅವರಿಗೆ ಮಗಳ ಮಗನೇ ಮುದ್ದಿನ ಮೊಮ್ಮಗ. ಅವನನ್ನು ನೋಡುತ್ತಲೇ ಅವನ ಸಂತೋಷ ಹೆಚ್ಚಾಯಿತು. ಅವನು ಮಗುವನ್ನು ಎತ್ತಿಕೊಂಡು ಮುದ್ದಿಸಿ, ಬಾರೋ ಮೊಮ್ಮಗನೇ ಬಾ, ತಾತ ಅಜ್ಜಿ ನೋಡೋಕೆ ಬಂದಿದೆಯೇನೋ ರಾಜ ಅಂತ ಗೀತಾ ಕಡೆ ಕೈ ತೋರಿದ. ಗೀತಾ ಹುಸಿ ಕೋಪ ತೋರುತ್ತಾ, ರೀ ಅಜ್ಜಿ ಅಲ್ಲ ಅಮ್ಮಮ್ಮ ಅನ್ನಿ, ಹಾಗೆಲ್ಲ ಕರೆಯೋಕೆ ರೂಢಿ ಮಾಡಬೇಡಿ ಅಂತ ಸಿಟ್ಟಾದ್ಲು. ದಯಾನಂದ್ ನಕ್ಕ, ಲೇ ಪುಟ್ಟ, ನಿಮ್ಮ ಅಜ್ಜಿನ ಬೇಕಾದರೆ ಅಮ್ಮಮ್ಮ ಅನ್ನೋ, ಆದರೆ ನಾನು ಅಪ್ಪಪ್ಪ ಅನ್ನಿಸ್ಕೊಳ್ಳಲ್ಲ, ನನಗೆ ತಾತ ಅಂತ ಅನ್ನಿಸ್ಕೊಳ್ಳೋದ್ರಲ್ಲೇ ಮಜಾ. ಅಲ್ಲ ಕಣೆ, ನನ್ನ ಮೊಮ್ಮಗನ ಬಾಯಲ್ಲಿ ತಾತ ಅನ್ನಿಸ್ಕೊಳ್ಳಿಲ್ಲ ಅಂದರೆ ಇನ್ಯಾರ ಬಾಯಲ್ಲಿ ಅನ್ನಿಸ್ಕೊಳ್ಬೇಕೆ? ನೀನು ಇನ್ಯಾರ ಬಾಯಲ್ಲಿ ಅಜ್ಜಿ ಅನ್ನಿಸ್ಕೊತೀಯ? ಅಯ್ಯೋ ನಿನ್ನ ಹೋ ಗ್ಲ್ಯಾಮರ್ ಇವಳಿಗೆ, ಮೊಮ್ಮಗು ಬೇಕು ಅಂತ ಹೊಡ್ಕೊಳ್ಳೋದು, ಇನ್ನೊಂದು ಕಡೆ ಬ್ಯೂಟಿ ಮೇಂಟೈನ್ ಮಾಡೋದು, ತಗೋ ನಿನ್ನ ಮೊಮ್ಮಗನ ಅಂತ ಗೀತಾ ಕೈಗಿಟ್ಟ. ಅವಳು ಬಾ ಬಂಗಾರ ಇಲ್ಲಿ ಬಾ ಕಂದಮ್ಮ ಅಂತ ಹೇಳಿ ದಯಾನಂದ್ ಮಗಳನ್ನು ಕೇಳಿದ, ಕನಕ ಹೇಗಿದ್ದೀಯಾ ನೀನು? ಕನಕ ಫಸ್ಟ್ ಕ್ಲಾಸ್ ಆಗಿದ್ದೀನಿ ಅಂದ್ಲು ಖುಷಿಯಾಗಿ. ಮಗಳು ಬಂದರೆ ಅವಳ ಜೊತೆ ಬಾಲದ ಹಾಗೆ ಅವಳ ಗಂಡ ಬರಬೇಕಲ್ಲ ಅನಿಸಿ, ಅಲ್ಲಮ್ಮ ಎಲ್ಲಿ ನಿನ್ನ ಗಂಡ? ನಿನ್ನನ್ನು ಬಿಟ್ಟಿರೋದಿಲ್ವಲ್ಲ, ಎಲ್ಲಿ ಅವನು ಅಂತ ತಮಾಷೆ ಮಾಡಿದ. ಅವಳು ನಕ್ಕು, ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ, ನನ್ನ ಮಗ ಬೆಳಗ್ಗೆಯಿಂದ ತಾತ ಅಜ್ಜಿ ತಾತ ಅಜ್ಜಿ ಅಂತ ನಿಮ್ಮನ್ನೇ ನೆನೆಸ್ಕೊಳ್ತಾ ಇದ್ದ, ಅದಕ್ಕೆ ಪಾಪ ಮಗು ಕೇಳ್ತಾ ಇದೆಯಲ್ಲ ಅಂತ ಕರ್ಕೊಂಡು ಬಂದ್ಬಿಟ್ಟೆ, ಸಂಜೆಗೆ ಇಲ್ಲಿಗೆ ಬರ್ತಾರೆ, ನೀವು ಯೋಚನೆ ಮಾಡಬೇಡಿ ಅಂದಳು ಪೆಚ್ಚು ಪೆಚ್ಚಾಗಿ ನಗುತ್ತಾ.
ದಯಾನಂದ್ಗೆ ಇವೆಲ್ಲ ಮುಂಚೆಯಿಂದ ರೂಢಿಯಾಗಿತ್ತು. ಅವಳ ಅಳಿಯ ಒಬ್ಬ ಶುದ್ಧ ದಂಡಪಿಂಡ, ಮಾಡೋಕೆ ಯಾವ ಕೆಲಸವೂ ಇರಲಿಲ್ಲ. ದೊಡ್ಡ ಮನುಷ್ಯರ ಮನೆ ಹುಡುಗ ಅಂತ ಹೇಳಿ ಹಿಂದೆ ಮುಂದೆ ವಿಚಾರಿಸದೆ ಮದುವೆ ಮಾಡಿಕೊಟ್ಬಿಟ್ಟಿದ್ದೀನಿ. ಆದರೆ ಅಳಿಯನ ಕುರುಡು ಬೆಳ್ಳಗಾಗೋ ಹೊತ್ತಿಗೆ ಗೊತ್ತಾಗಿ ಹೋಯಿತು. ಅವನಿಗೆ ಯಾವ ಕೆಲಸ ಕಾರ್ಯವೂ ಇಲ್ಲ, ಅವನೊಬ್ಬ ಶುದ್ಧ ಸೋಂಬೇರಿ, ಸುಮ್ಮನೆ ಮನೆಯಲ್ಲಿ ಎಲ್ಲರನ್ನೂ ಯಾಮಾರಿಸ್ಕೊಂಡಿದ್ದಾನೆ. ಇವನು ಈ ಕಾಲಕ್ಕೆ ಉದ್ಧಾರ ಆಗೋದಿಲ್ಲ, ನನ್ನ ಮಗಳ ಜವಾಬ್ದಾರಿ ತಾನೇ ತಗೊಬೇಕು ಅಂತ ಅವತ್ತೇ ಯೋಚನೆ ಮಾಡಿಬಿಟ್ಟಿದ್ದ. ಮಗಳಿಗೆ ಮನೆಗೆ ಬರೋಕೆ ಹೋಗೋಕೆ ಸದಾಕಾಲ ಅವಕಾಶ ಕೊಟ್ಟಿದ್ದ. ಯಾರೋ ಅವಳ ಬಗ್ಗೆ ಆಗಲಿ ಅಳಿಯನ ಬಗ್ಗೆ ಆಗಲಿ ತುಟಿ ಎರಡು ಮಾಡಬಾರ್ದು ಅಂತ ಹೇಳಿಬಿಟ್ಟಿದ್ದ. ಹೀಗಾಗಿ ಅಳಿಯ ಮನೆ ಅಳಿಯನಾಗಿ ಹೋಗಿದ್ದ. ಕನಕನಿಗೆ ಅಪ್ಪನ ಮನೆ ಪರ್ಮನೆಂಟ್ ಆಗಿ ಹೋಗಿತ್ತು. ದಯಾನಂದ್ ಮಗಳಿಗೆ ಹೇಳುತ್ತಾ, ಸರಿ ಒಳ್ಳೇದಾಯ್ತು ಬಿಡು, ನೀನು ಬರದೇ ಹೋದರೂ ಫೋನ್ ಮಾಡಿ ಕರ್ಸ್ಕೊತಾ ಇದ್ದೆ. ಇನ್ನೇನು ನಿನ್ನ ಮಗನ ಬರ್ತಡೇ ಬಂತಲ್ಲ, ಪ್ರತಿ ವರ್ಷದ ಥರ ಈ ವರ್ಷನೂ ಇಲ್ಲೇ ಬರ್ತಡೇ ಮಾಡೋಣ ಬಿಡು. ನಮಗಾದರೂ ಯಾವ ಮೊಮ್ಮಕ್ಕಳಿದ್ದಾರೆ, ಈ ಮಗು ಬರ್ತಡೇ ಮಾಡಿ ಸಂತೋಷ ಪಡದೆ ಇನ್ಯಾರು ಬರ್ತಡೇ ಮಾಡ್ಬೇಕು ಹೇಳು, ಗ್ರ್ಯಾಂಡಾಗೆ ಮಾಡೋಣ ನಡಿ, ರೆಸ್ಟ್ ತಗೋ ಹೋಗಿ, ನಾವು ಬರ್ತೀವಿ, ಮನೆ ಕಡೆ ಹುಷಾರು ಅಂತ ಹೇಳಿ ಮುನ್ನಡೆದ. ಅಪ್ಪ ಅಮ್ಮ ಎಲ್ಲೋ ಹೊರಟಿದ್ದಾರಲ್ಲ ಅನ್ನೋದು ಕನಕನಿಗೆ ಗೊತ್ತಾಗಿ ಅದು ತನಗೆ ಹೇಳದೆ ಹೋಗ್ತಿದ್ದಾರಲ್ಲ ಅಂತ ತಳಮಳ ಶುರುವಾಯಿತು. ಕಡೆಗೂ ಅಲ್ಲ ಅಪ್ಪ ನೀವು ಅಂದಳು. ದಯಾನಂದ್ ಇಲ್ಲೇ ಕೆಲಸ ಇದೆ ಬರ್ತೀವಿ ನಡೆ ಅಂತ ಮುನ್ನಡೆದು ಬಿಟ್ಟ. ಗೀತಾ ಕೂಡ ಬಾಯಿ ಬಿಡಲಿಲ್ಲ. ಅಪ್ಪ ಅಮ್ಮ ಏನೋ ಮಸಲತ್ ಮಾಡ್ತಿದ್ದಾರಲ್ಲ ಅಂತ ಕನಕನಿಗೆ ತಳಮಳ ಶುರುವಾಯಿತು. ವೇದಾವತಿ ದಯಾನಂದನ ಒಬ್ಬಳೇ ತಂಗಿ. ಅವಳು ತಕ್ಕ ಮಟ್ಟಿಗೆ ರೂಪವಂತೆಯೇ. ತಾನು ಸ್ವಂತ ಮನೆ ಹೊಂದಿದ್ದು ಗಂಡ ಮತ್ತು ಮಗಳ ಜೊತೆ ಸುಖವಾಗಿದ್ದವಳು. ಒಂದು ದುರ್ದಿನ ಅವಳ ಗಂಡ ರಸ್ತೆ ಅಪಘಾತದಲ್ಲಿ ತೀರಿ ಹೋದ ಮೇಲೆ ಅವಳ ಬದುಕು ಬದಲಾಗಿ ಹೋಯಿತು. ಆ ಅಪಘಾತದಿಂದ ಹೊರಬರಲು ಅವಳಿಗೆ ಸುಮಾರು ಸಮಯ ಬೇಕಾಗಿತ್ತು. ಈ ಸಮಯದಲ್ಲಿ ಅವಳಿಗೆ ಸಾಂತ್ವನ ಮತ್ತು ನೆಮ್ಮದಿ ಕೊಟ್ಟವಳೆಂದರೆ ಮಗಳು ಭಾವನಾ. ಭಾವನಾ 23ರ ಪ್ರಾಯದ ಹುಡುಗಿ. ಈಗಿನ ಕಾಲದ ಹೆಣ್ಣು ಮಕ್ಕಳಂತೆ ಡ್ರೆಸ್ ಮಾಡಿಕೊಂಡರೂ ಒಂದಿಷ್ಟು ಸಾದಾಚಾರ ಸಂಪ್ರದಾಯ ಎಲ್ಲವೂ ಗೊತ್ತಿದ್ದ ಹುಡುಗಿ. ಅಪ್ಪನ ಮರಣದ ನಂತರ ನೋವು ಸಂಕಷ್ಟಗಳು ಅಂದರೆ ಏನು ಅಂತ ಅರ್ಥ ಮಾಡಿಕೊಂಡಿದ್ದ ಅವಳು ಅಮ್ಮನಿಗೆ ಬೆಂಬಲವಾಗಿ ನಿಂತುಬಿಟ್ಟಿದ್ಲು. ಇದು ವೇದಾವತಿಗೆ ತುಂಬ ಸಹಕಾರಿಯಾಗಿತ್ತು. ಈ ಸಮಯದಲ್ಲಿ ದಯಾನಂದ್ ಕೂಡ ತನ್ನ ತಂಗಿಯ ಫ್ಯಾಮಿಲಿ ಅಂತ ಹೇಳಿ ತುಂಬ ಕಾಳಜಿ ವಹಿಸಿ ನಿಂತ.
ತನ್ನ ಭಾವನ ನಂತರ ಆ ಮನೆಯಲ್ಲಿದ್ದ ಎಲ್ಲ ಪ್ರಶ್ನೆಗಳಿಗೆ, ನೋವು ಮತ್ತು ಸಂಕಷ್ಟಗಳಿಗೆ ಅವನು ಉತ್ತರವಾಗಲಿ ಶ್ರಮಿಸಿದ. ಭಾವನ ಹಣಕಾಸು, ಅವರ ಆಸ್ತಿಪಾಸ್ತಿ ಎಲ್ಲವೂ ತಂಗಿಯ ಹೆಸರಿಗೆ ಟ್ರಾನ್ಸ್ಫರ್ ಆಗುವಲ್ಲಿ ತುಂಬ ಓಡಾಡಿ ಎಲ್ಲವನ್ನೂ ತಂಗಿ ಕೈಗೆ ಕೊಟ್ಟ. ಯಾವುದಕ್ಕೂ ಯೋಚನೆ ಮಾಡಬೇಡ, ಭಾವ ಎಲ್ಲ ಮಾಡಿ ಹೋಗಿದ್ದಾರೆ, ನೀನು ಇರೋದ್ರಲ್ಲಿ ನೆಮ್ಮದಿಯಾಗಿದ್ದು ಬಿಡು, ನಿನಗೆ ಯಾರೂ ಇಲ್ಲ ಅನ್ಕೊಂಬೇಡ, ನಾನಿದ್ದೀನಿ, ಖಂಡಿತ ನಾನು ನೋಡ್ಕೊತೀನಿ ಅಂತ ಭರವಸೆ ಕೊಟ್ಟಿದ್ದ. ವೇದಾವತಿಗೆ ಇದ್ದ ನಂಬಿಕೆ ಎಂದರೆ ನನ್ನ ಅಣ್ಣ ಮಗ ರಾಹುಲ್ಗೆ ತನ್ನ ಮಗಳು ಭಾವನಾಳನ್ನು ತಂದ್ಕೊಂತಾನೆ ಅಂತ ಅಂದ್ಕೊಂಡಿದ್ಲು. ಭಾವನ ಕೂಡ ಹಾಗೆ ಅಂದ್ಕೊಂಡಿದ್ದು. ರಾಹುಲ್ ಬಗ್ಗೆ ಅವಳಿಗೆ ಒನ್ ವೇ ಲವ್ ಇತ್ತು. ಇವತ್ತಲ್ಲ ನಾಳೆ ತನ್ನನ್ನು ಮದುವೆ ಆಗೋ ಹುಡುಗ ಅನ್ನೋ ಸಲುಗೆ ಇತ್ತು. ಆದರೆ ಯಾವಾಗ ನಿಕ್ಕಿಯ ಜೊತೆ ಮದುವೆಯ ಪ್ರಪೋಸಲ್ ಬಂತೋ ಅಲ್ಲಿಗೆ ಎಲ್ಲವೂ ಬಿದ್ದಿ ಹೋಯಿತು. ರಾಹುಲ್ ತಾನು ನಿಕ್ಕಿಯನ್ನು ಮದುವೆ ಮಾಡ್ಕೊತೀನಿ ಅಂತ ಹಠಕ್ಕೆ ಬಿದ್ದ. ದಯಾನಂದ್ಗೆ ಅಷ್ಟು ಇಡಿಸಿರ್ಲಿಲ್ಲ. ಬೇಡ ಕಣೋ, ಭಾವಳನ್ನು ಮದುವೆ ಮಾಡ್ಕೊ, ಅವರೆಲ್ಲ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಆ ಮನೆಗೆ ಯಾರೂ ದಿಕ್ಕಿಲ್ಲ, ನೀನು ಎಲ್ಲ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ, ವೇದನ್ಗೂ ಸಮಾಧಾನ ಆಗುತ್ತೆ, ನನ್ನ ಮಾತು ಕೇಳು ಅಂತ ಗೋಗರೆದ. ಆದರೆ ರಾಹುಲ್ ಬಿಲ್ಕುಲ್ ಒಪ್ಪಲಿಲ್ಲ. ನಾನು ಆದರೆ ನಿಕ್ಕಿನೇ ಮದುವೆ ಆಗೋದು ಅಂತ ಹಠಕ್ಕೆ ಕೂತ್ಬಿಟ್ಟ. ಗೀತಾ ಕೂಡ ಮಗನಿಗೆ ಸಪೋರ್ಟ್ ಮಾಡಿಬಿಟ್ಲು. ವೇದಾವತಿ ಜೊತೆ ಅಂತ ಒಳ್ಳೆ ಸಂಬಂಧ ಇಲ್ಲದ ಕಾರಣ ತನ್ನ ಮಗ ಆ ಮನೆಗೆ ಹೋಗೋದು ಬೇಡ ಅಂತ ಅವಳು ಯೋಚಿಸಿದ್ಲು. ಹಾಗಾಗಿ ರಾಹುಲ್ ಭಾವನಾಳನ್ನು ಮದುವೆ ಆಗೋದು ಕೂದಲೆಳೆಯಲ್ಲಿ ತಪ್ಪಿ ಹೋಯಿತು. ಈ ವಿಷಯವಾಗಿ ವೇದಾವತಿಗೆ ತುಂಬ ನೋವಾಗಿತ್ತು. ನಮ್ಮಣ್ಣ ನನಗೆ ಮೋಸ ಮಾಡಿಬಿಟ್ಟ ಅಂತಲೇ ಎಲ್ಲರ ಬಳಿ ಹೇಳ್ಕೊಂಡಿದ್ಲು. ರಾಹುಲ್ನನ್ನೇ ಮದುವೆ ಆಗ್ತೀನಿ ಅಂದ್ಕೊಂಡಿದ್ದ ಭಾವನಾಗೆ ತುಂಬ ಬೇಸರವಾಗಿತ್ತು. ಅವಳು ಸತ್ರು ಇನ್ಮೇಲೆ ಆ ಮನೆಗೆ ಕಾಲಿಡಲ್ಲ ಅಂದ್ಕೊಂಡಿದ್ಲು. ಮಗಳಿಗೆ ನೋವಾದ ಹಿನ್ನೆಲೆಯಲ್ಲಿ ವೇದಾವತಿ ಕೂಡ ಅಣ್ಣನ ಮನೆಗೆ ಕಾಲಿಡಲಿಲ್ಲ. ಎರಡು ಮನೆಗಳು ದೂರವಾಗಿ ಹೋಗಿದ್ವು. ಆದರೆ ಯಾವಾಗ ವರ್ಷ ಕಳೆದರೂ ನಿಕ್ಕಿಗೆ ಮಗುವಾಗಲಿಲ್ವೋ ಅಲ್ಲಿ ದಯಾನಂದ್ಗೆ ತಂಗಿ ವೇದಾವತಿ ನೆನಪಾಯಿತು. ನಾನು ಅವಳನ್ನು ನೋಯಿಸ್ಬಿಟ್ಟೆ, ಅವಳ ಮಗಳನ್ನು ನನ್ನ ಮಗನಿಗೆ ತಂದ್ಕೊಳ್ಳಿಲ್ಲ, ಅವರ ನೋವು ಮತ್ತೆ ನಿಟ್ಟುಸಿರೇ ಇರಬಹುದು, ನಮ್ಮ ಮನೆಗೆ ಹೀಗಾಗಿ ಹೋಯಿತು, ವರ್ಷಗಳೇ ಕಳೆದರೂ ಮಕ್ಕಳಾಗಲಿಲ್ಲ ಅನ್ನೋ ಅಪರಾಧಿ ಪ್ರಜ್ಞೆ ಕಾಡತೊಡಗಿತು. ಈ ಹಿನ್ನೆಲೆಯಲ್ಲಿ ದಯಾನಂದ್ ತಾನೇ ಒಂದು ದಿನ ತಂಗಿ ಮನೆಗೆ ಹೋಗಿ ಎಲ್ಲ ಹೇಳಿಕೊಂಡ. ಕಣ್ಣೀರು ಹಾಕಿಬಿಟ್ಟಿದ್ದ. ಯಾವಾಗ ಅಣ್ಣ ಕಣ್ಣೀರು ಹಾಕಿದನೋ ವೇದಾವತಿಗೂ ಕೂಡ ನಾವು ತುಂಬ ಶಾಪ ಹಾಕಿಕೊಂಡ್ಬಿಟ್ವಾ ಅಂತ ಗಿಲ್ಟ್ ಕಾಡಿತು. ಆದರೆ ಎಲ್ಲವೂ ಮಿಂಚಿ ಹೋಗಿತ್ತು. ಕಡೆಗೆ ಅವಳೇ ಅಣ್ಣನನ್ನು ಸಂತೈಸಿದಳು. ಆ ನಂತರದಲ್ಲಿ ಆಗಾಗ ದಯಾನಂದ್ ಬಂದು ಹೋಗೋದು, ಮತ್ತೊಮ್ಮೆ ವೇದಾವತಿಯೇ ಮನೆಗೆ ಬರೋದು, ಇಲ್ಲವೇ ಭಾವನಾ ಬಂದು ಹೋಗೋದು ನಡೆಯುತ್ತಲೇ ಇರುತ್ತಿತ್ತು. ಒಟ್ಟಿನಲ್ಲಿ ಬೇರಾಗಿದ್ದ ಮನಸ್ಸುಗಳು ಒಂದಾಗಿದ್ದವು.
ಆದರೆ ಈ ದಿನ ದಯಾನಂದ್ ವೇದಾವತಿ ಮನೆಗೆ ಬರುತ್ತಿರೋದಕ್ಕೆ ಬೇರೆಯದೇ ಕಾರಣ ಇತ್ತು. ದಯಾನಂದ್ ಮತ್ತು ಗೀತಾ ಬಂದಾಗ ವೇದಾವತಿ ತುಂಬ ಸಂತೋಷದಿಂದಲೇ ಸ್ವಾಗತಿಸಿದಳು. ವೇದಾವತಿ, ಅಣ್ಣ ಬನ್ನಿ, ಒಂದು ಫೋನಿಲ್ಲ ಏನಿಲ್ಲ, ಏನು ಸಡನ್ನಾಗೆ ಬಂದಿದ್ದು ಅಂದಳು ಗೊಂದಲದಲ್ಲಿ. ದಯಾನಂದ್ ಕೂರುತ್ತಾ, ನೀನಂತೂ ಮನೆ ಕಡೆ ಬರಲಿಲ್ಲ, ಆದರೆ ನಿನ್ನ ಅಣ್ಣನಾಗಿ ನಾನಾದರೂ ಬರಬೇಕಲ್ಲ ಅಂದ. ಆದರೆ ಹಾಗೆ ಅಂದಿದ್ರಲ್ಲಿ ನೋವಿತ್ತು ಮತ್ತು ಭಾವದಲ್ಲಿ ಗಿಲ್ಟಿತ್ತು. ವೇದಾವತಿ ವಾತಾವರಣ ತಿಳಿಗೊಳಿಸುತ್ತಾ, ಹಾಗಾದರೆ ನಾವಿವತ್ತು ಲಕ್ಕಿ ಬಿಡಿ ಅಂದಳು. ದಯಾನಂದ್, ಹೌದಮ್ಮ, ಲಕ್ ನಿಮ್ಮ ಮನೆಯಲ್ಲಿದೆ ಅಂತಾನೆ ತೆಗೆದುಕೊಂಡು ಹೋಗೋಣ ಅಂತ ಬಂದಿದ್ದು ಅಂದ. ಅವಳಿಗೆ ಅವನು ಏನಂದ ಅನ್ನೋದೇ ಅರ್ಥವಾಗಲಿಲ್ಲ. ಅವಳು ಅವರಿಬ್ಬರನ್ನು ಉಪಚಾರ ಮಾಡಿದ್ಲು. ನಿಕ್ಕಿ ಏನಾದರೂ ತಾಯಾಗ್ತಿದ್ದಾಳಾ, ಏನಾದರೂ ಸೂಚನೆ ಕಾಣಿಸ್ತಿದ್ಯಾ ಅಂತ ಕೇಳ್ಕೊಂಡ್ಳು. ಹಾಗನ್ನುತ್ತಿದ್ದ ಹಾಗೆ ದಯಾನಂದ್ ಇನ್ನಷ್ಟು ಕುಗ್ಗಿ ಹೋದ. ವೇದಾವತಿಗೆ ಇನ್ನು ಗುಡ್ ನ್ಯೂಸ್ ಇಲ್ಲ ಅನ್ನೋದು ಅರ್ಥವಾಯಿತು. ದಯಾನಂದ್ ಬೇಸರದಲ್ಲಿ ಅಂದ, ಇಲ್ಲ ವೇದ, ನಾವು ಇಷ್ಟು ವರ್ಷ ಕಾದಿದ್ದೇ ಬಂತು. ರಾಹುಲ್ ಮತ್ತು ನಿಕ್ಕಿ ಮದುವೆ ಆಗಿ 5 ವರ್ಷ ಹಾಗೆ ಹೋಯಿತು. ನಮಗೆ ಎಲ್ಲ ಕಡೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ. ಇನ್ನು ಮಕ್ಕಳಾಗಲಿಲ್ಲ, ಏನು ಮಾಡೋದು? ನಮ್ಮ ತಾಳ್ಮೆಗೂ ಮಿತಿ ಇರುತ್ತಲ್ಲ, ನಮಗೂ ಮೊಮ್ಮಕ್ಕಳನ್ನು ನೋಡೋ ಆಸೆ ಇರುತ್ತಲ್ಲ ವೇದ. ನಾವು ಕೂಡ ದುಡುಕಬಾರ್ದು, ಆತುರ ಪಡಬಾರ್ದು ಅಂತ 5 ವರ್ಷ ಸಹನೆಯಿಂದ ಕಾದ್ವಿ. ಇಷ್ಟು ಒಳ್ಳೆತನ ಬೇರೆ ಯಾರು ತೋರ್ಸೋಕ್ಕೆ ಸಾಧ್ಯ ಹೇಳು? ಆದರೆ ಯಾವುದೂ ಪ್ರಯೋಜನ ಆಗಲಿಲ್ಲ. ತುಂಬಾ ಬೇಜಾರಾಗಿ ಹೋಗಿದೆ ವೇದ. ದಿನಕ್ಕೊಂದು ಟೆಸ್ಟ್, ವಾರಕ್ಕೊಂದು ಆಸ್ಪತ್ರೆ ಅಂತ ಸುತ್ತಾಡ್ತಾನೆ ಇದ್ದಾರೆ. ರಾಹುಲ್ ಅಂತೂ ದುಡ್ಡನ್ನು ನೀರಿನ ಥರ ಖರ್ಚು ಮಾಡ್ತಿದ್ದಾನೆ. ಅದೇನೋ ಹೇಳ್ತಾರಲ್ಲ, ಬೆಟ್ಟಕ್ಕೆ ಕಲ್ಲು ಹೊತ್ತರು ಅಂತ, ಆ ಪರಿಸ್ಥಿತಿ ಆಗಿದೆ ಅಂತ ಎಲ್ಲ ಹೇಳ್ಕೊಂಡು ಬೇಸರ ಮಾಡಿಕೊಂಡ. ವೇದ, ನೋಡೋಣ ಇರಿ ಅಣ್ಣ, ಒಳ್ಳೆ ಸುದ್ದಿ ಬರಬಹುದು, ಇಷ್ಟು ವರ್ಷಗಳೇ ಕಾದಿದ್ದೀರಾ, ಕೆಲವು ದಿನ ಕಾದು ನೋಡಿ ಅಂದ್ಲು. ದಯಾನಂದ್ ತೀರಾ ಗಂಭೀರವಾಗಿ ಅಂದ, ಇಲ್ಲ ಕಣೆ ವೇದ, ಇನ್ನು ಕಾಯೋ ಸ್ಥಿತಿನಲ್ಲಿ ನಾವಿಲ್ಲ, ಟೈಮ್ ಮೀರಿ ಹೋಯಿತು. ಇಲ್ಲ, ಈ ಸಾರಿ ಒಂದು ಕಟುವಾದ ನಿರ್ಧಾರಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ ಅಂದಾಗ ವೇದಾವತಿ ಗಲಿಬಿಲಿ. ಗೀತಾ ಮಾತ್ರ ಎಲ್ಲ ಗಂಡನೇ ಹೇಳಲಿ ಅಂತ ಸುಮ್ಮನಿದ್ಲು. ವೇದ ಕಟುವಾದ ನಿರ್ಧಾರನ ಏನಣ್ಣ ಅದು ಅಂದಳು ಅರ್ಥವಾಗದೆ. ನೋಡು, ನಾನು ಸುತ್ತಿ ಬಳಸಿ ಬರೋಕೆ ಇಷ್ಟಪಡೋದಿಲ್ಲ, ನೇರವಾಗಿ ನಿನಗೆ ಹೇಳ್ಬಿಡ್ತೀನಿ. ವಿಷಯ ಏನಂದರೆ ನಿಮ್ಮ ಭಾವನಾಳನ್ನು ನಮ್ಮ ರಾಹುಲ್ಗೆ ತಂದ್ಕೊಳ್ಳೋದು ಅಂತ. ನೀನೇನಂತೀಯ ಅಂದ. ವೇದಾವತಿ ಹಾಗೆ ಅಚ್ಚರಿಯಲ್ಲೇ ನಿಂತುಬಿಟ್ಲು. ಏನಣ್ಣ ಹೇಳ್ತಿದೀಯಾ? ಅಲ್ಲ, ತಮಾಷೆ ಮಾಡ್ತಿಲ್ಲ ತಾನೇ ಅಂದ್ಲು.
ದಯಾನಂದ್, ನನ್ನ ಬದುಕೆ ನಗೆ ಪಾಟಲಾಗಿರುವಾಗ ನಾನು ಬೇರೆಯವರಿಗೆ ಯಾಕಮ್ಮ ತಮಾಷೆ ಮಾಡಲಿ? ತುಂಬ ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಭಾವನ ನನ್ನ ಸೊಸೆ ಆಗಬೇಕು. ನೀವು ನಿಕ್ಕಿ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮದುವೆ ಮಾಡಿಕೊಟ್ಟು 5 ವರ್ಷ ಕಳೆದು ಹೋಯಿತು. ಇನ್ನೆಷ್ಟು ಟೈಮ್ ಕೊಡೋಕ್ಕೆ ಸಾಧ್ಯ? ಅವಳು ಕೂಡ ಈಗ ಏನು ಮಾತಾಡೋ ಪರಿಸ್ಥಿತಿನಲ್ಲಿಲ್ಲ. ಅವಳು ಕಿತಾಪತಿ ನಮಗೆ ಆಗೋದಿಲ್ಲ. ಅವಳಿಗೆ ಮಕ್ಕಳಾಗಿದ್ರೆ ಇಂಥದ್ದೊಂದು ನಿರ್ಧಾರಕ್ಕೆ ನಾನು ಬರ್ತಿರಲಿಲ್ಲ. ಅವಳಿಗೆ ಅಯ್ಯೋ ಅಂದು ಅಂದು ನಮ್ಮ ಸಂತೋಷ ನಾವು ಹಾಳು ಮಾಡಿಕೊಳ್ಳೋದು ಬೇಡ ಅಂತ ನಮ್ಮ ನಿರ್ಧಾರ. ತುಂಬ ಯೋಚನೆ ಮಾಡಿ ಈ ಮನೆಗೆ ಹೆಣ್ಣು ಕೇಳೋಕೆ ಬಂದಿದ್ದೀವಿ. ಇಲ್ಲ ಅನ್ಬೇಡ. ನಿನ್ನ ಮಗಳನ್ನು ನಾನು ತಂದ್ಕೊಳ್ತಾ ಇಲ್ಲ ಅಂತ ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಇವತ್ತು ಬರಿಗೈನಲ್ಲಿ ಕಳಿಸ್ಬೇಡ ವೇದ. ನಿನ್ನ ಮಗಳನ್ನು ರಾಹುಲ್ಗೆ ಕೊಟ್ಟು ಮದುವೆ ಮಾಡು. ನಿನ್ನ ಮಗಳು ನನ್ನ ಮನೆಗೆ ರಾಣಿ ಆಗ್ತಾಳೆ. ಏನಮ್ಮ, ನಿನ್ನ ಮಗಳು ಕೊಡ್ತೀಯಾ ಅಂತ ಕೈಯನ್ನು ಭಿಕ್ಷೆ ಬೇಡುವಂತೆ ಒಡ್ಡಿದ. ವೇದಾಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವಳು ಮೌನ ವಹಿಸಿದ್ಲು. ದಯಾನಂದ್ ಅವಳ ಮನಸ್ಸಿನ ತಳವಳ ನೋಡಿ ಕೇಳಿದ, ಏನು ನಿನ್ನ ಮಗಳು ಒಪ್ತಾಳೋ ಇಲ್ವೋ ಅನ್ನೋ ಆತಂಕನಾ, ಅಥವಾ ಇದು ಎರಡನೇ ಸಂಬಂಧ ಅಂತ ನಿನಗೆ ಬೇಸರನಾ ಅಂದ. ವೇದಾವತಿಗೆ ಇದು ತುಂಬ ಅವಮಾನ ಅನಿಸಿತು. ನಮ್ಮಣ್ಣ ಈ ಕೆಲಸ ಅವತ್ತೇ ಮಾಡಬಹುದಾಗಿತ್ತು. ಆದರೆ ಇವಾಗ ಯಾವಾಗ ತನ್ನ ಸೊಸೆಗೆ ಮಕ್ಕಳಾಗಲಿಲ್ವೋ ಅದಕ್ಕೆ ಈಗ ನನ್ನ ಮಗಳನ್ನು ಹುಡುಕಿ ಬಂದಿದ್ದಾನೆ. ಅಕಸ್ಮಾತ್ ಮಕ್ಕಳಾಗಿದ್ರೆ ಅವನು ಕ್ಯಾರೆ ಅಂತಿರಲಿಲ್ಲ. ಈಗ ಇವನು ಕೇಳಿದ ಅಂತ ನಾವು ಹ್ಞೂ ಅನ್ಬೇಕಾ? ಅಲ್ಲದೆ ನನ್ನ ಮಗಳನ್ನು ಎರಡನೇ ಸಂಬಂಧಕ್ಕೆ ಯಾಕೆ ಕೊಡಬೇಕು? ನಮಗೆ ಮರ್ಯಾದೆ ಇಲ್ವಾ? ನಾನು ಕೊಡೋದಿಲ್ಲ ಅಂತ ಮನಸ್ಸಿನಲ್ಲೇ ಕಟುವಾದ್ಲು. ಆದರೆ ನೇರವಾಗಿ ಹೇಳುವ ಹಾಗಿರಲಿಲ್ಲ. ಅಣ್ಣ, ನೀನು ಹೇಳೋದೇನೋ ಸರಿ, ಆದರೆ ನಿಕ್ಕಿಗೆ ಮೋಸ ಆಗಲ್ವಾ? ಕಾನೂನಿನ ದೃಷ್ಟಿನಲ್ಲಿ ಕೂಡ ಇದು ಮೋಸ. ಹಾಗೆಲ್ಲ ಸಾಧ್ಯ ಆಗೋದಿಲ್ಲ. ನೀವು ಭ್ರಮೆಗೆ ಬಿದ್ದಿದ್ದೀರಿ. ಇದೆಲ್ಲ ಹಾಗೆ ಹೋಗೋ ಮಾತಲ್ಲ. ಯಾಕೋ ಸರಿ ಅನ್ನಿಸ್ತಾ ಇಲ್ಲ ಅಂತ ತಲೆ ತೂಗಿದ್ಲು. ದಯಾನಂದ್, ಯಾಕಮ್ಮ ಆಗಲ್ಲ? ಅವಳು ಯಾಕೆ ಬೇಡ ಅಂತಾಳೆ? ಏನು ಹಕ್ಕಿದೆ ಅವಳಿಗೆ? 5 ವರ್ಷ ತುಟಿ ಎರಡು ಮಾಡಿಲ್ಲ ನಾವು. ಈಗ ನಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾವು ಬಿಡ್ತೀವಾ? ಇಷ್ಟಕ್ಕೂ ನಾವೇನು ಅವಳಿಗೆ ಮೋಸ ಮಾಡೋದಿಲ್ಲ. ನಾವು ಹೆಣ್ಣೆತ್ತವ್ರೆ. ಅವಳಿಗೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿಕೊಡ್ತೀವಿ. ಅವಳಿಗೇನು ಪರಿಹಾರ ಕೊಡಬೇಕೋ ಅದನ್ನು ಕೊಡ್ತೀವಿ. 5 ವರ್ಷದ ಹಿಂದೆ ಅವಳಿಗೋಸ್ಕರ ಭಾವನಾಳನ್ನು ತ್ಯಾಗ ಮಾಡಿದ್ವಿ ಅನ್ನೋದು ನಿಕ್ಕಿಗೆ ಗೊತ್ತಾ? ಅವತ್ತು ಭಾವನಾ ತ್ಯಾಗ ಮಾಡಿದ್ದಾಳೆ, ಇವತ್ತು ಅವಳು ತ್ಯಾಗ ಮಾಡಲಿ ಬಿಡು ಅಂದ. ವೇದಾವತಿಗೆ ಸರಿ ಅನ್ನಿಸಲಿಲ್ಲ. ದಯಾನಂದ್ ಶತಾಯಗತಾಯ ಈ ಕೆಲಸ ಆಗಲೇಬೇಕು ಅಂತ ನಿರ್ಧರಿಸಿದ್ದ. ವೇದ, ನಿನ್ನ ಆತಂಕ ನನಗೆ ಗೊತ್ತಾಗುತ್ತೆ. ಇನ್ನು ನೀನು ಕಾನೂನಿನ ಬಗ್ಗೆ ಯೋಚನೆ ಮಾಡೋಕೆ ಹೋಗಬೇಡ. ಅವಳಿಂದ ಡಿವೋರ್ಸ್ ಸಿಕ್ಕ ಮೇಲೇ ನಿನ್ನ ಜೊತೆ ರಾಹುಲ್ ಮದುವೆ.
ನಿನಗೆ ಒಪ್ಪಿಗೆ ತಾನೇ? ನಿಕ್ಕಿನೇ ಡೈವರ್ಸ್ ಕೊಡ್ತಾಳೆ, ಆಗ ನಿನಗೆ ಏನು ಅಭ್ಯಂತರ ಇಲ್ಲ ತಾನೇ? ಅವಳನ್ನು ಪೂರ್ತಿಯಾಗಿ ನಿವಾರಿಸಿಕೊಂಡೇ ಭಾವನಾಳ ಜೊತೆ ಮದುವೆ ಮಾಡೋದು. ಇಲ್ಲ ಅನ್ಬೇಡ, ಒಪ್ಕೋ. ನಿನ್ನ ಮಗಳಿಂದ ನನ್ನ ಸಂಸಾರ ದೊಡ್ಡದಾಗಬೇಕು ಅಂತ ಪರಿಪರಿಯಾಗಿ ವಿನಂತಿಸಿಕೊಂಡ. ವೇದಾವತಿಗೆ ಇಕ್ಕಟ್ಟಿಗೆ ಸಿಕ್ಕಿದಂತಾಯಿತು. ದಯಾನಂದ್ ಕೊನೆಯದಾಗಿ ಒಂದು ಮಾತು ಹೇಳ್ದ. ನೋಡು, ಟೈಮ್ ತಗೋ ನೀನು, ಈಗಲೇ ಅವಸರ ಇಲ್ಲ. ನಿನ್ನ ಮಗಳ ಹತ್ರ ಮಾತಾಡಿ ನಿಧಾನವಾಗಿ ಯೋಚನೆ ಮಾಡಿ ಹೇಳು. ಆದರೆ ಆಗಲ್ಲ ಅನ್ಬೇಡ. 5 ವರ್ಷದ ಹಿಂದೆಯೇ ನಾನು ಭಾವನಾಳಿಗೆ ರಾಹುಲ್ನ ಮದುವೆ ಮಾಡಿಕೊಂಡಿದ್ರೆ ಇಷ್ಟೊತ್ತಿಗೆ ಮನೆ ತುಂಬ ಮೊಮ್ಮಕ್ಕಳಿರ್ತಿದ್ರು. ಆದರೆ ಇದೆಲ್ಲ ಅನುಭವಿಸ್ಬೇಕಂತಿತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ಈ ವಿಷಯ ನಮ್ಮಲ್ಲೇ ಇರಲಿ ಅಂತ ವೇದಾವತಿಯ ಕೈ ಮುಟ್ಟಿ ಮತ್ತೆ ಕೇಳ್ಕೊಂಡ. ಆದರೆ ವೇದಾವತಿ ಏನೋ ಹೇಳೋ ಸ್ಥಿತಿಯಲ್ಲಿರಲಿಲ್ಲ. ಇಂಥದ್ದೊಂದು ಸನ್ನಿವೇಶವನ್ನು ಅವಳು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಎಲ್ಲವೂ ಭಾವನಾ ಹೇಳೋದ್ರ ಮೇಲೆ ಡಿಪೆಂಡ್ ಆಗಿತ್ತು. ಶಿವರಾಮ್ ಮುಂದೇನು ಅನ್ನುವ ಯೋಚನೆಯಲ್ಲಿದ್ದರು. ಬಂದೊಬ್ಬ ಗಂಡು ತಾವು ಇರೋ ಸತ್ಯ ಹೇಳಿಲ್ವಲ್ಲ ಅನ್ನೋ ಕಾರಣಕ್ಕೆ ಹುಡುಗಿಯನ್ನು ರಿಜೆಕ್ಟ್ ಮಾಡಿ ಹೋದ. ನಾನು ಎಷ್ಟೇ ಹೇಳಿದರೂ ಮನೆಯವರೆಲ್ಲ ನನ್ನನ್ನು ಕಟ್ಟಿ ಹಾಕಿಬಿಟ್ಟಿದ್ರು. ಈಗ ಅದಕ್ಕೆ ಬೆಲೆ ತರಬೇಕಾಗಿ ಬಂದಿದೆ. ನಾನು ನನ್ನ ಹೆಂಡತಿ ಮತ್ತು ನಿಕ್ಕಿ ಮಾತು ಕೇಳಬಾರ್ದಾಗಿತ್ತು. ಈಗ ನನ್ನ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕಿ ಬಂದ ಹಾಗಾಯಿತು. ಶಿವರಾಮ್ ಅಂದರೆ ಮೋಸಗಾರ ಅನ್ನೋ ಪಟ್ಟ ತಗೊಂಡ ಹಾಗಾಯಿತು. ನಾನು ತಪ್ಪು ಮಾಡಿಬಿಟ್ಟೆ. ಇನ್ನು ಮಗಳ ಮದುವೆ ಹೇಗೆ ಮಾಡಲಿ ಅಂತ ತಲೆ ಕೆಡಿಸಿಕೊಂಡ್ರು. ಅಲ್ಲಿಗೆ ಇನ್ನು ನಮ್ಮ ಮಗಳ ಮದುವೆ ಮಾಡಿದ ಹಾಗೇನೆ. ಇನ್ನು ಬ್ರೋಕರ್ ಬೇರೆ ಗಂಡು ತೋರಿಸ್ತಾನ ಅಂತ ಅಪರಾಧಿ ಪ್ರಜ್ಞೆ ಅನುಭವಿಸಿದರು. ಆದರೆ ಫೋನ್ ರಿಂಗ್ ಆಯಿತು. ಶಿವರಾಮ್ ರಿಸೀವ್ ಮಾಡಿದ್ರೆ ಆ ಕಡೆ ಬ್ರೋಕರ್ ಫೋನ್ ಮಾಡಿದ್ದ. ನಾನು ಶಿವರಾಮ್ ಅವರೇ ಅಂದ. ಇನ್ನೂ ಚೆನ್ನಾಗಿ ಅವನ ಕೈನಲ್ಲಿ ಅನ್ಸ್ಕೊಬೇಕು ಅಂದ್ಕೊಳ್ಳುವಾಗ ಅವನು ಮಾಮೂಲಿನ ಹಾಗೆ ಮಾತನಾಡಿದ. ಯಜಮಾನ್ರೆ, ಒಂದು ಗಂಡಿದೆ, ಹುಡುಗ ಇಂಜಿನಿಯರ್, ಒಳ್ಳೆ ಮನೆತನ. ಅವರು ಹುಡುಗಿನ ನೋಡ್ತಾ ಇದ್ದಾರೆ. ನಾನು ನಿಮ್ಮ ಹುಡುಗಿ ಫೋಟೋ ತೋರಿಸಿದೆ, ಹಾಗೆ ಓಕೆ ಅಂದ್ಬಿಟ್ಟಿದ್ದಾರೆ. ನೀವು ಹ್ಞೂ ಅಂದರೆ ನಾಳೆನೇ ಕರ್ಕೊಂಡು ಬರ್ತೀನಿ, ಏನಂತೀರಿ? ಶಿವರಾಮ್ಗೆ ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ಕಾವೇರಿ ಕಡೆ ನೋಡಿದರು. ಬೆಕ್ಕಿನ ಕುತ್ತಿಗೆಗೆ ಗಂಟೆ ಕಟ್ಟೋದು ಯಾರು ಅನ್ನೋ ಥರ ನೋಡಿದ್ರು. ಕಾವೇರಿ ದೇವ್ರಿದ್ದಾನೆ ಅಂತ ಸನ್ನೆ ಮಾಡಿದ್ಲು. ಶಿವರಾಮ್ ಮತ್ತೆ ಯೋಚನೆ ಮಾಡಲಿಲ್ಲ. ಆಯಿತು, ನಾಳೆ ಹುಡುಗನ್ನ ಕರ್ಕೊಂಡು ಬನ್ನಿ, ನಾವು ಕಾಯ್ತಾ ಇರ್ತೀವಿ ಅಂತ ಫೋನ್ ಇಡಲು ಹೋದ. ಆ ಕಡೆ ಬ್ರೋಕರ್ ಅಂದ, ಆದರೆ ಸತ್ಯ ಮುಚ್ಚಿಡ್ಬೇಡಿ ಸರ್, ಹೋದ್ಸರಿ ಆದ ಹಾಗಾಗುತ್ತೆ, ಮರ್ಯಾದೆ ಇರೋದಿಲ್ಲ. ಏನು ದೋಷ ಇದೆಯೋ ಗೊತ್ತಾಗಲಿ, ಇಷ್ಟ ಇದ್ದರೆ ಒಪ್ತಾರೆ, ಇಲ್ದಿದ್ರೆ ಹೋಗ್ತಾರೆ ಅಲ್ವೇ ಅಂದ. ಶಿವರಾಮ್ಗೆ ಮುಖಕ್ಕೆ ಹೊಡೆದಂತಾಯಿತು. ನೋಡಿ, ನಾನು ಅನ್ಯಾಯ ನೀತಿ ಮೀರಿದವನಲ್ಲ, ಯಾವತ್ತೂ ಸುಳ್ಳು ಹೇಳ್ದವನಲ್ಲ. ಆದರೆ ಹೋದ್ಸರಿ ಮಣ್ಣು ತಿನ್ನೋ ಕೆಲಸ ಹಾಗೆ ಹೋಯಿತು. ನನ್ನನ್ನು ಕ್ಷಮಿಸ್ಬಿಡಿ, ನಾನು ತಲೆ ತಗ್ಗಿಸ್ತೀನಿ ಅಂತ ನಿಜಕ್ಕೂ ಶರಣಾದ. ಬ್ರೋಕರ್ ಸಮಾಧಾನ ಮಾತನಾಡಿದ.
ನೀವೆಂಥ ಸಜ್ಜನರು ಅಂತ ನನಗೆ ಗೊತ್ತಿಲ್ವಾ ಸರ್? ಮಗಳಿಗೆ ಗಂಡು ಗೊತ್ತಾಗ್ಲಿಲ್ವಲ್ಲ ಅನ್ನೋ ಹತಾಶೆನಲ್ಲಿ ನಿಮ್ಮನ್ನು ಮೀರಿ ಇದೊಂದು ಘಟನೆ ನಡೆದು ಹೋಗಿರ್ಬೋದು. ಆದರೆ ನೀವು ಪ್ರಾಮಾಣಿಕರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ನೀವು ತಲೆ ಕೆಡಿಸ್ಕೊಂಬೇಡಿ, ನಾನು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ. ಹಾಗೆ ಇದ್ದಿದ್ರೆ ನಿಮ್ಮ ಮಗಳಿಗೆ ನಾನು ಬೇರೆ ಗಂಡು ತೋರಿಸ್ತಾ ಇರಲಿಲ್ಲ. ಆದರೆ ನಿಮ್ಮ ಬಗ್ಗೆ ಗೌರವ ಇದೆ. ನಾಳೆ ಗಂಡು ಕರ್ಕೊಂಡು ಬರ್ತೀನಿ. ಇರೋ ಸತ್ಯ ಹೇಳಿಬಿಡಿ. ಋಣ ಇದ್ದರೆ ಆಗುತ್ತೆ, ಇಲ್ದಿದ್ರೆ ನಷ್ಟ ಏನಿಲ್ಲ ಅಂದ. ಶಿವರಾಮ್ಗೆ ಸಮಾಧಾನ ಆಯಿತು. Thanks, ನನಗೆ ತುಂಬ ಗಿಲ್ಟ್ ಅನಿಸ್ತಿತ್ತು. ನೀವು ಮಾತನಾಡಿದ ಮೇಲೆ ಸಮಾಧಾನ ಆಯಿತು. ನಾಳೆ ಬನ್ನಿ, ಕಾಯ್ತಾ ಇರ್ತೀನಿ ಅಂತ ಫೋನ್ ಇಟ್ಟ. ಕಾವೇರಿ ಪಕ್ಕ ಬಂದು ಕೂತಳು. ಶಿವರಾಮ್ ಅಂತಕದಲ್ಲಿ ಅಂದ. Please subscribe the channel, like and share. Thank you.